ಮನಸ್ಸನ್ನು ಏಕಾಗ್ರತೆಯಲ್ಲಿ ನಿಲ್ಲಿಸುವುದೇ ಸಂಗೀತ. ಒತ್ತಡದ ಮನಸ್ಸನ್ನು ಹಗುರಗೊಳಿಸಿ ಆನಂದವನ್ನು ಉಂಟುಮಾಡುವುದಲ್ಲದೆ ಏಕಾಗ್ರತೆಯಲ್ಲಿ ನಮ್ಮ ಮನಸ್ಸನ್ನು ನಿಲ್ಲಿಸುತ್ತದೆ ಎಂದು ಹೊನ್ನಾವರದ ಸಂಗೀತ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯರಾದ ಡಾಕ್ಟರ್ ಅಶೋಕ ಹುಗ್ಗಣ್ಣವರ ಅವರು ಹೇಳಿದರು. ಹುಬ್ಬಳ್ಳಿಯ ನವನಗರದಲ್ಲಿರುವ ಶ್ರೀ ಚಿಕೇನಕೊಪ್ಪದ ಚೆನ್ನವೀರ ಶರಣರ ಅಂಧರ ಕಲ್ಯಾಣಾಶ್ರಮದಲ್ಲಿ ನಡೆದ ಮಾಸಿಕ ಸಂಗೀತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ದೇವರೆಂದು ದೇವರೆಂದು ತಿಳಿದು ಶಿವನಿದ್ದರೆ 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 ಗುರುವೇಕೆ ಬೇಕು ಲಿಂಗವ ಕೊಡುವುದಕ್ಕೆ, ಗುರುವೇಕೆ ಬೇಕು ಲಿಂಗವ ಬೇಕು ಭಕ್ತಿ ಪರೀಕ್ಷಿಸುವುದಕ್ಕೆ. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ. ಕಂಡ ಕಂಡುದನ್ನೆಲ್ಲ ದೇವರೆಂದು ತಿಳಿದು, ಕಂಡ ಕಂಡುದನ್ನೆಲ್ಲ ದೇವರೆಂದು ತಿಳಿದು ಅಡ್ಡ.
ರಾಜೀವ್ಗೌಡರು ಪ್ರಭಣ್ಣ ಬರಬೇಕು. ನದರ್ಕಲ್ ಅವ್ರ ಜೊತೆಗೆ ಬಂದಂಥ ವಿಶೇಷ ಅತಿಥಿ.
ಗುರುಭ್ಯೋ ನಮಃ. ಪೂಜ್ಯ ಚಿಕ್ಕೇನ್ ಕೊಪ್ಪ ಶರಣರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಗದಗಿನ ಪಂಚಾಕ್ಷರಿ ಅಜ್ಜನವರು ಹಾಗೂ ಪುಟ್ಟಯ್ಯ ಅಜ್ಜನವರು ಪಾದಾರಗಳಿಂದಗಳಲ್ಲಿ ಪಡಮಟ್ಟು ಇವತ್ತಿನ ದಿವಸ ಈ ಗುರುವಿನ ಆಶ್ರಮದಲ್ಲಿ ಈ ವಿಶೇಷವಾಗಿ ಅಂಧ ಮಕ್ಕಳಿಗೆ ಸಂಗೀತ ಮತ್ತು ಬೇರೆ ಸಾಂಸ್ಕೃತಿಕ ಭಾರತೀಯ ಒಳ್ಳೆ ಕಲೆಗಳನ್ನ ಅವುಗಳನ್ನ ಕಲಿಸ್ಲಿಕ್ಕೆ ಈ ಟ್ರಸ್ಟಿಗಳು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದ ಮೊದಲೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ದೊಡ್ಡ ಕೆಲಸ. ಪುಟ್ಟಯ್ಯ ಜೈನ್ ಮಾಡಿದ್ರು, ಚಿಕ್ಕೇನ ಕೊಪ್ಪ ಶರಣ ಏನ್ ಮಾಡಿದ್ರು, ಆ ಥೀಮನ್ನ ತಾವೆಲ್ಲ ಇಟ್ಕೊಂಡು ಇದನ್ನ ಮುಂದುವರಿಸ್ತಿದ್ದೀರಿ. ಅದಕ್ಕೆ ಈ ಸಂಗೀತ ಒಂದು ವಿಭಾಗವನ್ನು ಮಾಡಿದ್ದಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಸಂಗೀತಗಾರ. ಅದಕ್ಕೆ ನಮ್ಮ ಗೌಡರು ನೀವೆಲ್ಲರೂ ಎಲ್ಲರೂ ಅದಕ್ಕೆ ಸಹಕಾರವನ್ನು ನೀಡಿ ಮುಂದುವರಿಸ್ತಾ ಇದ್ದೀರಿ. ಮತ್ತೆ ವೀರೇಶನು ಸಂಗೀತ ಕ್ಷೇತ್ರದಿಂದ ಬಹಳ ಹೆಲ್ಪ್ ಮಾಡ್ತಾ ಇದ್ದ ಅಂತ ಗೌಡ್ರು ಮೊನ್ನೆ ಹೇಳಿದ್ರು. ಇದೇ ತರನಾಗಿ ಇದು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ. ಇದಕ್ಕೆ ನಮ್ಮಿಂದ ಏನಾದ್ರೂ ಬೇಕಾದ ಸಂಗೀತ ಕ್ಷೇತ್ರಕ್ಕೆ ಸಂಬಂಧಿಸಿ ನಾ ಹೇಳ್ತೇನೆ, ಯಾವತ್ತೂ ನಾವು ತಮ್ಮ ಜೊತೆಗೆ ಇರ್ತೇವೆ, ಜೊತೆಗಿದ್ದು ಏನಾದ್ರೂ ಹೇಳಿದ್ರೆ ಕೆಲಸ ಮಾಡ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಏನ್ ನಡೀತಿರ್ತೈತಿ ಅದಕ್ಕೋಸ್ಕರವಾಗಿ ಸ್ಪಂದಿಸ್ಬೇಕು. ಸುಮ್ಮನೆ ಮಾತು ಮಾತಾಡಿ ಹೋಗ್ಬಾರ್ದು. ವಿಷಯ ಏನ್ ನಡೀತಿರ್ತೈತಿ ಆ ವಿಷಯಕ್ಕೆ ನಾವು ಎನ್ಕರೇಜ್ ಮಾಡ್ಕೊಂಡು ಚಲೋ ಇರ್ತೈತಿ ಅಂತ ಹೇಳಿ ನಾವು ಮಾತಾಡ್ಕೊಂಡಾಗ ಅದನ್ನ ತಾವು ದಯವಿಟ್ಟು ಎಲ್ಲರೂ ಅದನ್ನ ಹೌದು ಅಂತೇಳಿ ಒಪ್ಕೊಂಡು ಅದನ್ನ ನನ್ನ ಇಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿರಲ್ಲ ನನ್ನ ಶಿಷ್ಯರೊಂದಿಗೆ ಸಂಗೀತದ ಕಾರ್ಯಕ್ರಮ ನೀಡೋದ್ರ ಮೂಲಕ ವಿದ್ಯಾಲಯದ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋದೃಷ್ಟಿ. ತಾವು ಮಾಡ್ತಿರುವ ಕೆಲಸಕ್ಕೆ ನಾನು ಕೂಡ ಸ್ವಲ್ಪ ಸ್ಪಂದಿಸೂನು. ಯಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ಚಾಲನೆ ನೀಡಿ ಮಾತನಾಡಿದ ಹಿರಿಯ ಹಿಂದೂಸ್ತಾನಿ ಗಾಯಕ ಡಾಕ್ಟರ್ ಅಶೋಕ ಹುಗ್ಗಣ್ಣವರ ಸಂಗೀತ ಕಲಾವಿದರು ಪ್ರಸಿದ್ಧಿ ಪ್ರಚಾರದ ಬೆನ್ನು ಹತ್ತದೆ ಇಂಪಾಗಿ ಹಾಡುವ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕೆಂದು ಮಾರ್ಮಿಕವಾಗಿ ಹೇಳಿ ರಾಗ ಪುರಿಯಾದನಶ್ರೀ ಪ್ರಸ್ತುತಿಪಡಿಸಿ ನಂತರ ವಚನ ಹಾಗೂ ದಾಸರ ಪದಗಳಿಗೆ ಧ್ವನಿಯಾದರು.
ಆರಂಭದಲ್ಲಿ ಕುಮಾರಿಯರಾದ ಶ್ರೇಯಾ ಬೆಂಗೇರಿ, ಲಕ್ಷ್ಮೀ ರಾಯಕೊಪ್ಪ ಕೆಲ ಭಕ್ತಿಗೀತೆಗಳನ್ನು ಹಾಡಿದರು. ನೂರೊಂದಯ್ಯ ಸ್ವಾಮಿ ಹಾರ್ಮೋನಿಯಂ, ವೀರೇಶ ಅಕ್ಕಿ, ಆಂಜನೇಯ ಭಜಂತ್ರಿ ತಬಲಾ ಸಾಥ್ ಸಂಗತ್ ನೀಡಿದರು. ಸ್ವಾಗತ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ನಿವೃತ್ತ ಪ್ರಾಚಾರ್ಯ ಎಸ್ ಕೆ ಜಂಗ್ಲೆಪ್ಪಗೌಡರ ಪ್ರತಿ ತಿಂಗಳ ಕೊನೆಯ ರವಿವಾರ ವಿವಿಧ ಕಲೆಗಳನ್ನು ಆರಾಧಿಸಲು, ಪ್ರೋತ್ಸಾಹಿಸಲು ವೇದಿಕೆ ಸಿದ್ಧವಾಗಿದೆ ಎಂದರು.
ಅಂತೆ ಇವತ್ತ ನಮ್ಮ ಪುಣ್ಯ ಗುರುವಿನ ಆಶೀರ್ವಾದ, ನಮಗೆ ಅದ್ಭುತವಾದಂಥ ಅತಿಥಿಗಳು ನಮಗೆ ಸಿಕ್ಕಿದ್ದಾರೆ. ಅವರು ಪಂಡಿತ್ ಡಾಕ್ಟರ್ ಅಶೋಕ್ ಜಿ ಅವರು ಹೊನ್ನಾವರ ಪದವಿ ಕಾಲೇಜಿನ ಸಂಗೀತ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಮಾಡಿ ಪ್ರಾಚಾರ್ಯರಾಗಿ ನಿವೃತ್ತಿ ಹೊಂದಿದ್ದಾರೆ. ಅವರು ಬಹಳ ಆಶ್ಚರ್ಯ, ನಿಮಗೆ ಕೇಳಿದ್ರೆ ಗೊತ್ತಾಗತ್ತೆ. ಎಂ ಎಸ್ ಸಿ ಬಾಟ್ನಿ ಅವರು. ಇಲ್ಲಿ ಮತ್ತೆ ಹೆಂಗ ಅವರು ಸಂಗೀತಕ್ಕೆ ಬಂದರು ಅಂದ್ರೆ, ಅವರು ಬಾಟ್ನಿ ಎಂ ಎಸ್ ಸಿ ಮಾಡಿದ ಬಳಿಕ ಎಂ ಮ್ಯೂಸಿಕ್ ಮಾಡಿ ಪಿ ಎಚ್ ಡಿನೂ ಸಹ ಸಂಗೀತದಲ್ಲಿ ಪಡ್ಕೊಂಡಿದ್ದು ಬಹಳ ಒಂದು ಅದ್ಭುತ. ಮೇಲಾಗಿ ಅವರು ನಮ್ಮ ಧಾರವಾಡ ಜಿಲ್ಲೆಯವರು. ಅದಕ್ಕಿಂತ ಮೇಲಾಗಿ ಅಂದ್ರೆ ನಮ್ಮ ನವಲಗುಂದ ತಾಲೂಕಿನವರು, ಈಗಿನ ಅಣ್ಣಿಗೇರಿ ತಾಲೂಕಿನವರು. ಇನ್ನೂ ಒಂದು ಮಹತ್ವದ್ದದ, ಆ ಅಪ್ಪ ದೊಡ್ಡ ಅಪ್ಪನ ಹೆಂಗ ಮಹಾ ತಪಸ್ವಿ ಅನ್ನದಾನೇಶ್ವರರಿದ್ರು. ಆ ನಾಡಿನಲ್ಲಿ ಹುಟ್ಟಿ ಬೆಳೆದಂಥವ್ರು ಶಿಕ್ಷಕರ ಮಕ್ಕಳಾಗಿ ಸಂಗೀತ ವಿದ್ಯೆಯಲ್ಲಿ ಪಾರಂಗತರಾಗಿ ಈ ಒಂದು ಸಂಗೀತದ ಮಹಾನ್ ಕಲೆಯನ್ನ ತಿಳಿಸಿಕೊಡುವಂತಹ ನಿಟ್ಟಿನೊಳಗೆ ಈ ಮಣ್ಣು ಅಂಥ ಶ್ರೇಷ್ಠ ಭಾರತದ ಮಗುವನ್ನು ಪಡ್ಕೊಂಡಿದ್ದ ಪುಣ್ಯ ಅವರು ಇವತ್ತು ನಮ್ಮ ಭಾಗ್ಯಕ್ಕೆ ಸಿಕ್ಕಿದ್ದು ಪುಣ್ಯ ಅನ್ನುವಂಥ ಮಾತನ್ನ ನಾನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಜೊತೆಗೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿರುವಂಥ ದೊಡ್ಡಮನಿಯವರು ನಮ್ಮ ಆಶ್ರಮದ ಉಪಾಧ್ಯಕ್ಷರಾಗಿದ್ದಾರೆ. ಮಹಿಳಾ ಮಂಡಳದ ಅಧ್ಯಕ್ಷರಾಗಿ ಹತ್ತು ವರ್ಷ ಆಯ್ತು. ಈಗ ಹೊಸದಾಗಿ ನೇಮಣಿಕೆಗೊಂಡಂಥ ನೂರಂದೈ ಸ್ವಾಮಿ ಆಫ್ ಗುಲ್ಬರ್ಗ, ವೀರೇಶ್ ಕಿತ್ತೂರು, ನಮ್ಮ ಮೀನ್ ವೀರೇಶ್ ಅಕ್ಕಿಯವರು ನಮ್ಮ ಅಶೋಕ್ ಜಿ ಅವರ ಖಾಸ ಶಿಷ್ಯ ಅವರು ತಬಲಾಜಿ ಶಿಕ್ಷಕರಾಗಿ ಇಲ್ಲಿ ನೇಮಣಿಕೆಗೊಂಡಿದ್ದಾರೆ. ಆ ಈ ಹಿನ್ನೆಲೆಯೊಳಗೆ ಗುರುಗಳ ಅಪ್ಪಣೆ ಮಾಡಿದರು, ಸಂಗೀತ ಬೆಳಿಬೇಕು, ಅರಳು ಪ್ರತಿಭೆಗೆ ನಾವು ಅದಕ್ಕೆ ಪೋಷಣೆ ನೀಡಬೇಕು. ಎಲ್ಲದಕ್ಕಿಂತ ಮಿಗಿಲಾಗಿ ಅಂದ್ರೆ ನಮ್ಮದು ವಿಶೇಷ ಚೇತನ ಮಕ್ಕಳ ಒಂದು ವ್ಯವಸ್ಥೆ. ಚನ್ನವೀರ ಶರಣರು ನಾಲ್ಕು ದಶಕಗಳ ಹಿಂದೆ ಅವರು ಕನಸು ಕಂಡದ್ದು ಏನು ಅಂದ್ರೆ ವಿಶೇಷ ಚೇತನ ಮಕ್ಕಳಿಗೆ ಅವಕಾಶ ಇರಬೇಕು. ಅವರು ಕೈಗೆ ಜೋಡಿಸಿದಂಥ ಮಹಾನ್ ಗಣ ವ್ಯಕ್ತಿಗಳಂದ್ರೆ ಡಾಕ್ಟರ್ ಎಲ್ ಎಸ್ ಮಾನವಿ ಅವರು, ಅವ್ರನ್ನ ಅವ್ರ ಜೊತೆಯಲ್ಲಿದ್ದಂಥವ್ರು ಡಾಕ್ಟರ್ ಬಿ ಎಲ್ ಪಾಟೀಲ್ರು, ಇನ್ನೊಬ್ಬರು ಅಂದಾರಮಠ ವಕೀಲರು, ಅವರು ನಮ್ಮ ಈ ಆಶ್ರಮದ ಉಪಾಧ್ಯಕ್ಷರಾಗಿದ್ದರು, ಅವರು ನಮ್ಮ ಮಧ್ಯದಲ್ಲಿಲ್ಲ. ಅವರೆಲ್ಲ ಈ ನಾಲ್ಕು ದಶಕಗಳ ಉದ್ದಕ್ಕೂ ಈ ಸಂಸ್ಥೆಯನ್ನು ಬೆಳೆಸಿ ಇವತ್ತು ಸಂಗೀತಕ್ಕೆ ಮಾನ್ಯತೆ ನೀಡಿದ್ದಾರೆ. ಇನ್ನೊಂದು ನಮ್ಮ ಅಶೋಕ್ ಜಿ ಅವರು ಕೇಳಿದರು, ಇಲ್ಲಿ ಯಾವ್ಯಾವ ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಮಾಡಿದೆ. ಮುಖ್ಯವಾಗಿ ನಮಗೆ ವಿಶೇಷ ಚೇತನ ಮಕ್ಕಳಿಗೆ ಅವರು ಬಿ ಎ ಮಾಡಿದ್ದಾರೆ, ಎಂ ಎ ಮಾಡಿದ್ದಾರೆ, ಬಿ ಎಡ್ ಮಾಡಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಸಂಗೀತ ಶಿಕ್ಷಕರಾಗಿದ್ದಾರೆ, ಮೇಲಾಗಿ I A S ಈಗ ಮಾಡ್ತಾ ಇದ್ದಾನೆ ಒಬ್ಬ ವಿದ್ಯಾರ್ಥಿ ಅನ್ನುವಂಥ ಮಾತನ್ನ ಈ ಎಲ್ಲ ಒಂದು ವ್ಯವಸ್ಥೆಯನ್ನು ಕೇಳಿದ್ದು ಬಂದಂತ ಅವ್ರದ್ದು ದೊಡ್ಡ ಒಂದು ಒಳ್ಳೆ ವಿಚಾರ. ಆದರೆ ಒಂದೇನು ಸಂಗತಿಗಳು ಏನನ್ನು ತಿಳಿಬೇಕನ್ನೋ ನಿಟ್ಟಿನೊಳಗೆ ನಾವು ಎರಡೇ ನಿಮಿಷದೊಳಗೆ ಹೇಳ್ತಾ ಇದ್ದೇವೆ. ಮೊದಲನೇ ಕಾರ್ಯಕ್ರಮ ಬಹಳಷ್ಟು ನಮ್ಮ ಗುರುವಿನ ಆಶೀರ್ವಾದದೊಳಗೆ ಯಶಸ್ವಿಗೊಂಡಿದೆ. ಅದಕ್ಕೆ ನಮ್ಮ ವಿಶೇಷ ಚೈತನ್ಯ ನೀಡಿದಂಥವ್ರು ಯಾರು ಅಂತಂದ್ರೆ ಬದ್ರಿ ನಾರಾಯಣ ಅವರು. ಅವ್ರಿಗೊಂದು ಜೋರ ಚಪ್ಪಾಳೆ. ಅದಕ್ಕೆ ಇನ್ನೊಂದು ದೊಡ್ಡ ಕಲಾ ಬಳಗ, ಜೀವಿ ಕಲಾ ಬಳಗ ಅಂತ ವಿದ್ಯಾನಗರದೊಳಗೆ ನಮ್ಮ ರಂಭಾಪುರಿ ಶ್ರೀಗಳ ಒಂದು ಆಶೀರ್ವಾದ. ದೊಡ್ಡಗೋರಿ ಜಾನಪದ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದಂಥ ನದಾಫ್ ಸರು ಬಂದಿದ್ದಾರೆ. ಬಹಳ ಆಶ್ಚರ್ಯ, ಎಲ್ಲಿಯೋ ಸಂಬಂಧ ಹೆಂಗೆ ಬೆಳೀತೈತೆ ಅನ್ನೋದಕ್ಕ ಅವರೂ ಸಹ ಹಾಜರು ಕೊಟ್ಟಿದ್ದಾರೆ. ಅಪ್ಪ ಅಂತಿದ್ದ, ಇವತ್ತು ಕಾರ್ಯಕ್ರಮ ಹಿಂಗ ಅಕ್ಕೈತಿ ಅಂತ ಯಾರೂ ಊಹೆ ಮಾಡಿದ್ದಿಲ್ಲ. ಎಷ್ಟು ಮಂದಿ ಬರ್ತಾರ್ರಿ, ಬಂದಷ್ಟು ನ್ಯಾಗ ಅಂತಿದ್ದೀವಿ ನಾವು. ಆದ್ರೆ ಇವತ್ತು ಇಡೀ ಹಾಲ ತುಂಬಿದೆ. ಅದಕ್ಕೆ ನಮ್ಮ ಹಾಸ್ಯಲಾಸ್ಯದ ಬಳಗನೂ ಬೆನ್ನೆಲುಬಾಗಿ ನಿಂತಿದೆ. ಅದ್ರಾಗ ನಮ್ಮ ನೀಲ್ಗುಂದವರು ಇನ್ನೊಬ್ಬರು ಆ ನಮಗಿವತ್ತು ಬೆಳಗಿನ ಜಾವದಿಂದ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಅಂಧ ಮಕ್ಕಳಿದ್ದಾರೆ. ಆಮ್ಯಾಗ ಸಾಮಾನ್ಯ ನಮ್ಮ ಆಶ್ರಮದಲ್ಲಿ ಓದುವಂಥ ನಾರ್ಮಲ್ ವಿದ್ಯಾರ್ಥಿಗಳು ಸಹಾಯ ಕೊಟ್ಟಿದ್ದಾರೆ. ಅದನ್ನು ನಾವು ಮರೀಲಿಕ್ಕೆ ಆಗೋದಿಲ್ಲ. ಇನ್ನು ಎಲ್ಲದಕ್ಕಿಂತ ಮೇಲಾಗಿ ಸಿ ಎಂ ಮಠ ಅವರು ಮತ್ತು ಪ್ರಭಣ್ಣವರು ನಮಗೆ ಬೆನ್ನೆಲುಬಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಅಂದ್ರೆ ಇಷ್ಟು ಯಶಸ್ವಿ ಆಗಲಿಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಸಂದರ್ಭ ಬಿಟ್ಟು ನಾವು ಮಾತಾಡಲಿಕ್ಕಾಗೋದಿಲ್ಲ, ಸಭೆ ಸೇರಿದಾಗ ಮಾತಾಡಬೇಕಾಗತ್ತೆ. ಇದಕ್ಕೆಲ್ಲ ನಮ್ಮ ಅಶೋಕ್ ಜಿ ಅವರು ಭಾಳ ಬೆನ್ನ ತಟ್ಟಿ ಹೇಳಿದರು. ಮಾಡೋದು ಕಲ್ತಿಲ್ಲನೋ ಅಂತ ಕೇಳಿದ್ರು ನಾನು. ಅವರು ಯಪ್ಪ, ಹೆಚ್ಚು ಹೆಚ್ಚಿಗೆ ಒಮ್ಮೆ ಕಲಿಯಬೇಕು ನಾನು. ಯಾಕಂದ್ರೆ ಕಲ್ಕೊಂತ ಬಂದೇವಿ ಎಪ್ಪತ್ತೆಂಟು ವರ್ಷದಿಂದ, ಇನ್ನು ಮುಗೀತಂತಂದ್ರೆ ತಪ್ಪಾಕೈತಿ, ಕಲ್ಕೊಂತ ಹೋಗೋದ ಅಂದೆ ನಾನು. ಯಾಕಂದ್ರೆ ನನ್ನ ಎಂಟು ದಿವಸದಿಂದ ಹೇಳಿ ಕೈ ಬಿಟ್ಟು ಕಡೆ ಇಪ್ಪತ್ನಾಲ್ಕು ತಾಸಿನಾಗ ನಾನು ಎತ್ತರ ಮಾಡ್ತೀರಿ ಅಂದ್ರೆ ನಾ ಹೆಂಗೆ ಬಾಳೆ ಮಾಡಬೇಕು ಅಂದ್ರೆ ಅವರು. ನಾ ಅಂದೆ, ಬಾಳೆ ಮಾಡೋ ಮುಂದೆ ಕಷ್ಟ ಸುಖ ಇರ್ತಾವಣ್ಣ, ಬೇಕಂದ್ರೆ ಗುರು ಬಂದು ಎಲ್ಲರನ್ನ ಒಪ್ಕೊಂತಾನಂದೆ. ಗೌಡ ಬರ್ತೇನೆ ತಗೋ, ನಾನು ಏನಾಗಿ ಯಾಕಿರ್ವಲ್ಲಕ್ಕಂದ್ರು. ಸೊ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ದಿಗ್ಗಜರಾದಂಥ ಅಶೋಕ್ ಜಿ ಅವ್ರಿಗೆ ಹೇಳ್ತೀನಿ. ಇನ್ನು ವಿಶೇಷವಾಗಿ ನಮ್ಮ ವಿಶೇಷ ಚೇತನ ಮಕ್ಕಳು ಒಳ್ಳೆ ಮಾತುಗಾರರು ಉಂಟು. ಅದರಲ್ಲಿ ಇಬ್ಬರು ತಬಲಾ ವಾದಕರಿದ್ದಾರೆ, ಅವ್ರು ಎದ್ದು ನಿಲ್ಲಬೇಕು. ಅಯ್ಯಪ್ಪ ಸ್ವಾಮಿ ಶ್ರೀಕಾಂತ್, ಇನ್ನೊಬ್ಬ ಹಾಡುಗಾರ ಭೀಮನಗೌಡ ಇದ್ದಾನೆ, ಎದ್ದು ನಿಲ್ಬೇಕವ. ವಿಶೇಷ ಚಪ್ಪಾಳೆ ಬರ್ಬೇಕು ಭೀಮನಗೌಡಗೆ. ಅಂದ್ರೆ ನಮ್ಮ ಆಶ್ರಮ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನೊಬ್ಬವ ಕೊಪ್ಪಳದ ಹುಡುಗ ಗೌಡಪ್ಪ ರಾಷ್ಟ್ರಮಟ್ಟದ ಯೋಗ ಪಟುವಾಗಿದ್ದಾರೆ ಅಲ್ಲಿ. ಹಾ, ಎಸ್. ಆ ಕಡೆ ನಮ್ಮ ಅಶೋಕ್ ಜಿ ಕೇಳಿದರು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಲಾವಿದ ನಾರಾಯಣ ವೆಂ. ಬಾದ್ರಿ ಅಂಧ ಮಕ್ಕಳನ್ನು ಮುಖ್ಯವಾಹಿನಿಗೆ ತರುವ ಕೆಲಸವಾಗಬೇಕೆಂದರು. ನಾಟಕಕಾರ ಗದಿಗೆಯ ಹಿರೇಮಠ, ಜಾನಪದ ಕಲಾವಿದ ಹಜರೇಸಾಬ ನದಾಫ ಮಾತನಾಡಿ ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮೈಸೂರ ದಸರೆಯಲ್ಲಿ ಪಾಲ್ಗೊಂಡ ತಬಲಾಪಟುಗಳನ್ನು ಸನ್ಮಾನಿಸಲಾಯಿತು. ಆಶ್ರಮದ ಉಪಾಧ್ಯಕ್ಷರಾದ ಬಸವರಾಜ ದೊಡ್ಮನಿಯವರು ಅಧ್ಯಕ್ಷತೆ ವಹಿಸಿದ್ದರು. ಪ್ರೊ ಸಿ ಎಂ ಮಠದ ನಿರೂಪಿಸಿದರೆ ಪ್ರಭು ರೋಣದ ವಂದಿಸಿದರು. ನೂರಾರು ಆಸಕ್ತರು ಉಪಸ್ಥಿತರಿದ್ದರು.